ನಮಸ್ತೆ, ನಾನು Dr. Deepthi Venkatesh, fertility specialist at GarbhaGudi IVF Centre. ಇವತ್ತು ನಾವು ಫೇಲ್ಡ್ IVF ಆದಮೇಲೆ ನೈಸರ್ಗಿಕವಾಗಿ ಗರ್ಭಧಾರಣೆ ಆಗೋಕ್ಕೆ ಸಾಧ್ಯನಾ, ನ್ಯಾಚುರಲ್ ಪ್ರೆಗ್ನೆನ್ಸಿ ಸಾಧ್ಯನಾ ಅನ್ನೋದ್ರ ಬಗ್ಗೆ ಮಾತಾಡೋಣ. ಎಷ್ಟೊಂದು ಕಪಲ್ಸ್ IVF ಆದಮೇಲೆ ಅವ್ರಿಗೆ ನೆಗೆಟಿವ್ ರಿಸಲ್ಟ್ ಬಂದಾಗ ತುಂಬಾ ಮಾನಸಿಕವಾಗಿ ಅಫೆಕ್ಟ್ ಆಗ್ತಾರೆ ಆ್ಯಂಡ್ ಟ್ರೈ ಮಾಡೋದನ್ನೇ ಬಿಟ್ಬಿಡ್ತಾರೆ. ಸೊ ನಾವು ಕ್ಲಿನಿಕಲ್ ಪ್ರಾಕ್ಟೀಸಲ್ಲಿ ಪ್ಲಸ್ ರಿಸರ್ಚಲ್ಲೂ ನೋಡಿರೋದು ಏನು ಅಂದರೆ, ಈ ಥರ ಫೇಲಿಯರ್ ಆದವ್ರಿಗೂ ನ್ಯಾಚುರಲಿ ಅಂದರೆ ನೈಸರ್ಗಿಕವಾಗಿ ಪ್ರೆಗ್ನೆನ್ಸಿ ಆಗೋ ಚಾನ್ಸಸ್ ಇರುತ್ತೆ. ಆ್ಯಂಡ್ ಈ ಥರ ನಾವು natural pregnancy maximum first 3 years after a failed IVF procedure ನೋಡ್ತೀವಿ. ಯೂಶಲಿ ನಾವು ಕೊಟ್ಟಿರೋ ಹಾರ್ಮೋನ್ ಇಂಜೆಕ್ಷನ್ಸ್ ಆಗಿರ್ಬೋದು ಪ್ರೊಸೀಜರ್ ಟೈಮಲ್ಲಿ, ಅಥವಾ ಈ ಇಂಜೆಕ್ಷನ್ಸಿಂದ ನಮ್ಮ ಬಾಡಿಯಲ್ಲಿ ಆಗಿರೋ ಚೇಂಜಸ್ ಆಗಿರ್ಬೋದು, ಇದೆಲ್ಲ ಪಾಸಿಟಿವ್ಲಿ ಹೆಲ್ಪ್ ಮಾಡುತ್ತೆ ನಾವು ನ್ಯಾಚುರಲಿ ಪ್ರೆಗ್ನೆನ್ಸಿಗೆ ಟ್ರೈ ಮಾಡೋದಕ್ಕೆ. ಆ್ಯಂಡ್ ಆಲ್ಸೋ ನಾವು IVF ಏನು ಕಾರಣಕ್ಕೋಸ್ಕರ ಮಾಡಿರ್ತೀವಿ ಅನ್ನೋದು ಕೂಡ ಇಂಪಾರ್ಟೆಂಟ್ ಇರುತ್ತೆ. And age of the partners, ಆ ದಂಪತಿಗಳಿಗೆ ವಯಸ್ಸು ಎಷ್ಟಾಗಿರತ್ತೆ ಅವ್ರು ಟ್ರೈ ಮಾಡುವಾಗ ಅನ್ನೋದು ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದರೆ ವಯಸ್ಸು ಹೆಚ್ಚಾಗ್ದಂಗೆಲ್ಲ ಗಂಡಸರಿಗಾಗಲಿ ಹೆಂಗಸರಿಗಾಗಲಿ ಫಲವತ್ತತೆ ಕಡಿಮೆ ಆಗ್ತಾ ಹೋಗುತ್ತೆ. ಸೊ ಇನ್ನೊಂದೇನು ಅಂದರೆ, ನಾವು ಸಪೋಸ್ IVF ಬಂದು ಗಂಡಸರಿಗೆ ಕೌಂಟ್ ಕಡಿಮೆ ಆಗಿರೋದಕ್ಕಾಗಲಿ, ಕೌಂಟೇ ಇಲ್ಲದೆ ಇರೋದಕ್ಕಾಗಲಿ, ಅಥವಾ ಟ್ಯೂಬ್ಸ್ ಬ್ಲಾಕ್ ಆಗಿರೋದ್ರಿಂದ ಮಾಡಿದ್ರೆ ಅಂಥವರಲ್ಲಿ ನ್ಯಾಚುರಲಿ ಪ್ರೆಗ್ನೆನ್ಸಿ ಆಗೋ ಚಾನ್ಸಸ್ ಸ್ವಲ್ಪ ಕಡಿಮೆನೇ ಇರುತ್ತೆ. But when we have done it for reasons like unexplained infertility ಆಗಿರ್ಬೋದು, ಅಥವಾ ಯಂಗ್ ವಯಸ್ಸಲ್ಲಿ ಬೇರೆ ಯಾವುದೋ ಕಾರಣದಿಂದ ರಿಸರ್ವ್ ಚೆನ್ನಾಗಿದ್ದಾಗೂ ಕೂಡ ಮಲ್ಟಿಪಲ್ IUI failures ಆದಮೇಲೆ IVF ಮಾಡಿ ಅದು ಫೇಲ್ ಆದಾಗ ಇಂಥವರಿಗೆ ನ್ಯಾಚುರಲ್ ಪ್ರೆಗ್ನೆನ್ಸಿ ಆಗೋ ಚಾನ್ಸಸ್ ಖಂಡಿತ ಇರುತ್ತೆ. ಇದೆಲ್ಲದ್ರ ಜೊತೆಗೆ ನಮ್ಮ ಓವರಾಲ್ ಹೆಲ್ತ್ ಹೆಂಗಿದೆ, ನಮ್ಮ ಜೀವನ ಶೈಲಿ ಹೆಂಗಿದೆ, ಬೇರೆ ಏನಾದರೂ ಫ್ಯಾಕ್ಟರ್ಸ್ ಇದೆಯಾ, ನಮಗೆ ಥೈರಾಯ್ಡ್ ಇಶ್ಯೂ ಇರ್ಬೋದು, ಡಯಾಬಿಟೀಸು, BP, ಈ ಥರ ಏನಾದರೂ ಫ್ಯಾಕ್ಟರ್ಸ್ ಇದೆಯಾ, ನಾವು ಓವರ್ ವೆಯ್ಟ್ ಆಗಿರ್ಬೋದು, ನಮ್ಮ ತೂಕ ಜಾಸ್ತಿ ಇರೋದು, ನಮ್ಗೆ ಸ್ಟ್ರೆಸ್ ಜಾಸ್ತಿ ಇರೋದು, ಇಂಥದ್ದೆಲ್ಲ ಕೂಡ ಇಂಥ ಪ್ರೊಸೀಜರಲ್ಲಿ ತುಂಬಾ ಮ್ಯಾಟರ್ ಆಗುತ್ತೆ. ನಾವು ಯಾವತ್ತಿಗೂ ನಾವು ಪ್ರೆಗ್ನೆನ್ಸಿ ಆಗಲ್ಲ ಅಂತ ಟ್ರೈ ಮಾಡೋದು ಬಿಡಬಾರ್ದು. And we should always have a positive outlook. And ಇಂಥ ಓವರಾಲ್ ಹೆಲ್ತ್ನ ಆಪ್ಟಿಮೈಸ್ ಮಾಡ್ಕೊಳ್ಳೋದಕ್ಕೆ, ಕರೆಕ್ಟಾಗಿ ಟ್ರೈ ಮಾಡೋದಕ್ಕೆ ಪ್ರೊಫೆಷ್ನಲ್ ಗೈಡೆನ್ಸ್ ಅಥವಾ ಒಂದು fertility ಸ್ಪೆಷಲಿಸ್ಟ್ನ ಮೀಟ್ ಮಾಡಿ ಗೈಡೆನ್ಸ್ ತಗೊಂಡು ಓವರಾಲ್ ಹೆಲ್ತ್ನ ಫಸ್ಟ್ ಸರಿ ಮಾಡ್ಕೊಳ್ಳೋದ್ರಿಂದ ಈ ಥರ ಆಗೋ ಪ್ರೆಗ್ನೆನ್ಸೀಸ್ ಚಾನ್ಸಸ್ ಜಾಸ್ತಿ ಆಗುತ್ತೆ. ಸೊ ಇಂಥದ್ರಲ್ಲಿ ಎಲ್ಲ ಚಾನ್ಸ್ ಆಗಿರೋದ್ರಿಂದ ನಾವು ನಮ್ಮ ಕೋಪಿಂಗ್ ಸ್ಟ್ರಾಟಜೀಸ್ನ ಡೆವಲಪ್ ಮಾಡ್ಕೊಳ್ಬೇಕಾಗತ್ತೆ. ಆ್ಯಂಡ್ ಓವರಾಲ್ ಹೆಲ್ತ್ ಸರಿ ಇದೆಯಾ ಅಂತ ನೋಡ್ಕೊಳ್ಳೋಕ್ಕೆ ಕೆಲವೊಂದು ಟೆಸ್ಟ್ ಕೂಡ ಬೇಕಾಗತ್ತೆ. ಇಂಥದ್ದು ಹೆಚ್ಚು ಮಾಹಿತಿಗಾಗಿ ಯಾವುದಾದ್ರೂ fertility ಸೆಂಟರಲ್ಲಿ fertility ಸ್ಪೆಷಲಿಸ್ಟ್ನ ಮೀಟ್ ಮಾಡಿ. ಆ್ಯಂಡ್ ಮೋರ್ ಸಚ್ ವೀಡಿಯೋಸ್ಗಾಗಿ ನಮ್ಮ ಚಾನೆಲ್ನ ಫಾಲೋ ಮಾಡಿ.